ನೋಡಿ ನೋಡಿ ಮನೆ ಅಧ್ಯಕ್ಷ ಒಂದ್ ನಾನು ಎಲ್ಲ ಶಾಸಕರಿಗೆ ನಾನು ಹೇಳ್ತಾ ಇದ್ದೇನೆ ಕುತ್ಕೊಂಬಲ್ಲ ಎಲ್ಲ ಶಾಸಕ ಹೇಳ್ತಾ ಇದ್ದೇನೆ ನಮ್ಗೆ ಸಮಯ ಅವಕಾಶ ಇವತ್ತು ಮತ್ತು ನಾಳೆ ನಾಳೆ ರಿಪ್ಲೈ ಇದೆ ನಿಮ್ಗೆಲ್ಲರಿಗೂ ಕೂಡ ಅಧ್ಯಕ್ಷರೇ ಹೇಳ್ಬೇಕು ನೀವು ಅವರಿಗೆ ಆಯ್ತು ಪಕ್ಷದ ನಿಲ್ಲೇ ನೀವು ಈಗ ಆಯ್ತಮ್ಮ ನೀವು ಕೂತ್ಕೊಳ್ಳಿ ಎಲ್ಲ ಬುದ್ಧಿವಂತ ಇರೋದು ನೀವೆಲ್ಲ ಬುದ್ಧಿವಂತರೇ ಬುದ್ಧಿವಂತ ಇಲ್ಲದವ್ರು ಯಾರು ಇಲ್ಲ ನೀವು ಕೂತ್ಕೊಳ್ಳಿ ಈಗ ಯಾರಿಗೆ ಬುದ್ಧಿ ಹೇಳ್ಬೇಡಿ ಕೂತ್ಕೊಳ್ಳಿ ನೀವು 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 ಸರಿಯಾಗಿ ಎಲ್ಲಾರು ಮತ್ತೆ ಬೇರೆಯವ್ರಿಗೆ ಬುದ್ಧಿ ಹೇಳಿ ಈಗ ಕೂತ್ಕೊಳ್ಳಿ ಈಗ ಆಯ್ತು ನೀವು ಬೇರೆಯವ್ರಿಗೆ ಬುದ್ಧಿ ಹೇಳ್ಬೇಡಿ ಈಗ ಆಯ್ತು ನಾವು ಹೇಳ್ತೇವೆ ನೀವು ಕೂತ್ಕೊಳ್ಳಿ ಅವರು ನಿಮ್ಗೆ ಅಲ್ಲಿಗೆ ಆಯ್ತು ನೀವು ಅವ್ರಿಗೆ ಅಲ್ಲಿಗೆ ಆಯ್ತು ಆಯ್ತು ಕೂತ್ಕೊಳ್ಳಿ ನಾಳೆ ನಂತರ ಮತ್ತೆ ಏನ್ ಟೈಮ್ ಇಲ್ಲ ನಿಮ್ಗೆ ಮನೇಲಿ ಬಂದು ಸುಮ್ಮನೆ ಕೂತ್ಕೊಳ್ಬೇಕು ಆಯ್ತು ಈಗ ಆಯ್ತು ನೀವು ಕೂತ್ಕೊಳ್ಳಿ ಆಯ್ತು ಈಗ ನೀವು ಕೂತ್ಕೊಂಡು ಅವಕಾಶ ಮಾಡಿ ಯಾರಿಗೆ ಬುದ್ಧಿ ಅವಕಾಶ ಮಾಡ ಆಯ್ತು ನೀವು ಈಗ ಸೊ ನೀವು ಕರೆಕ್ಟ್ ಆಗಿ ಮತ್ತೆ ಬೇರೆಯವ್ರಿಗೆ ಬುದ್ಧಿ ಹೋಗಿ ಎಲ್ಲರೂ ಕೂಡ ಸರಿ ಅಲ್ಲ ಎಲ್ಲರೂ ಕೂಡ ಜವಾಬ್ದಾರಿ ಶಾಸಕ ಇದ್ದವರು ಎಲ್ಲರೂ ಕೂಡ ಬುದ್ಧಿ ಇರುವವರು ಇಲ್ಲಿ ಬುದ್ಧಿ ಇಲ್ಲದವ್ರು ಯಾರು ಕೂಡ ಇಲ್ಲ ಎಲ್ಲರಿಗೂ ಕೂಡ ಮಾತಾಡಲಿಕ್ಕೆ ಇಲ್ಲಿ ಗೊತ್ತಿದೆ ಏನು ಸಮಯ ಪ್ರಜ್ಞೆ ವಿಚಾರ ಅರ್ಥ ಮಾಡಿಕೊಂಡು ಇವತ್ತು ಪ್ರತಿಪಕ್ಷ ನಾಯಕರು ಮಾತಾಡುತ್ತೆ ಅವ್ರು ಮಾತಾಡ್ತಾರೆ ಅದರ ನಂತರ ನಮ್ಗೆ ನಾಲ್ ಐದು ಉತ್ತರ ಕೊಡಬೇಕು ನಂತರ ನೀವು ಎಂಟು ದಿವಸ ನಿಮ್ಮ ಇಪ್ಪತ್ ಮೂರ ನಂತರ ಅದಕ್ಕೆ ಕೊಡ್ಲಿಕ್ಕೆ ಕೊಡುವ ಈಗ ನಾನೆಲ್ಲ ಹೇಳದಿಷ್ಟೇ ನಾನೆಲ್ಲರಿಗೂ ಹೇಳದಿಷ್ಟೇ ಎಲ್ಲರಿಗೂ ಕೂಡ ಅವರಿಗೆ ಮಾತಾಡೋದು ಹಕ್ಕಿದೆ ಅದು ವಿಧಾನಸಭೆ ಒಳಗಡೆ ವಿಶೇಷ ಪ್ರಿವಿಲೇಜ್ ಕೂಡ ಅವರಿಗೆ ಇರುವಂತದ್ದು ಆ ನಿಮ್ಗೆ ಬೇಕಾದಾಗೆ ಅವ್ರು ಮಾತಾಡ್ಬೇಕಂತ ಹೇಳಿದ್ರೆ ಆಗುವ ಒಂದು ವಿಚಾರ ಅಲ್ಲ ಅವರವರು ಮಾತಾಡೋದು ನಿಮ್ಗೆ ನಾಳೆ ಮಾತಾಡೋದು ಅವಕಾಶ ಸಿಗ್ತದೆ ಯಾರಿಗೆ ಸಿಗ್ತದೆ ನೀವು ಏನ್ ಬೇಕಾದ ಮಾತಾಡೋದ ಅವಕಾಶ ನೀವು ಮಾಡಿ ಒಟ್ಟಾರೆ ಏನಿದೆ ಸಮಯವನ್ನು ನಾವು ಮಾಡದೆ ಮಾಡಿದೆ ಆದಷ್ಟು ಬೇಗ ಅವರ ವಿಚಾರವನ್ನು ತಿಳಿಸಿಕೊಂಡು ಮುಗಿಸಿದ ನಂತರ ಎಲ್ಲಾ ಪಕ್ಷದವರಿಗೆ ಒಂದೊಂದು ಅವಕಾಶ ಮಾಡಿ ಕೊಟ್ಟು ನಾಳೆ ಸಂಜೆ ಮನೆ ಮುಖ್ಯ ರಿಪ್ಲೈ ಇದೆ ಮತ್ತೆ ಬಜೆಟ್ ಇದೆ ಅದೇ ಮೇಲೆ ಡಿಸ್ಕಷನ್ ಇದೆ ನಮ್ಗೆ ಬರೀ ಇಪ್ಪತ್ತ್ ಮೂರು ತಾರೀಕು ತನಕ ಮಾತ್ರ ಸಿಕ್ಕುವಂಥದ್ದು ನಾವು ಸಿಕ್ಕಿದಂಥ ಸಮಾವೇಶವನ್ನು ಸದುಪಯೋಗ ಮಾಡಿಕೊಳ್ಳದೆ ಏನೋ ಒಂದು ಮಾತಾಡಿದ್ರಲ್ಲೇ ಮಾತಾಡಿಕೊಂಡು ಹೋಗಿ ಹೋಗಿ ಇಪ್ಪತ್ಮೂರು ತನಕ ಇದೇ ರೀತಿ ಮಾಡಿ ಇಪ್ಪತ್ ನಂತರ ನಾವು ಅದು ಮಾಡಬೇಕಿತ್ತು ನಾನು ಇದು ಮಾಡಬೇಕಿತ್ತು ಮನೇಲಿ ಕೂತು ಆಲೋಚನೆ ಮಾಡಿ ನಮ್ಗೆ ಏನು ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ ಆದಾಗ ಏನೊಂದು ಮಾತಾಡೋದು ಬಂತಂತೇಳಿ ಅದ್ರ ಬಗ್ಗೆ ಆಲೋಚನೆ ಮಾಡುದು ಬೇಡ ಸೊ ನಿಮ್ಮ ಆಸಕ್ತಿ ನಿಮ್ಮ ವಿಚಾರ ನಮ್ಗೆಲ್ಲ ಅರ್ಥ ಆಗ್ತದೆ ನಿಮ್ಮ ಸದಸ್ಯ ಉದ್ದೇಶ ಕೂಡ ಅರ್ಥ ಆಗ್ತದೆ ವಿಚಾರ ನಾವೆಲ್ಲ ಅರ್ಥ ಮಾಡಿಕೊಂಡು ಹೋಗ್ಬೇಕು ನಾನು ಸಭಾ ಪ್ರತಿಪಕ್ಷ ನಾಯಕರು ಆದಷ್ಟು ಬೇಗನೆ ಒಂದು ಉಲ್ಲಮ ರೀತಿಯಿಂದ ನಾನು ಕೇಳಿದಿಷ್ಟೇ ಪ್ರತಿಪಕ್ಷ ನಾಯಕರು ಕೇಳುವ ಮಾತಾಡುವ ತಾವೆಲ್ಲಾರು ಕೂಡ ಕೇಳ್ಬೇಕು ಮತ್ತೆ ಪಕ್ಷ ನಾಯಕರು ಮಾತಾಡುವಾಗ ನಿಮ್ಮ ಮಾತು ಅವ್ರು ಕೇಳುವ ರೀತಿಯಲ್ಲಿ ಇರ್ಬೇಕು ಆದಾಗ ಒಂದು ಉತ್ತಮ ರೀತಿ ಹೋಗುವಂತ ವ್ಯವಸ್ಥೆ ಆಗ್ಮೇಲೆ ಹೇಳಿಕ್ಕೆ ನಾನು ಇವತ್ತು ಬಯಸ್ತೇನೆ